ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸೊ ಸ್ನೇಹಿತರೆ, ನಾನು ಹೇಳೋದಕ್ಕೆ ಇವತ್ತು ಏನಪ್ಪ ವಿಷಯ ಅಂತ ಅಂದರೆ, ಪ್ರಶಾಂತ್ ಕಿಶೋರ್ ಎಂಬ ಮತಿಗೇಡಿ ಬಿಹಾರದಲ್ಲಿ ಎಲೆಕ್ಷನ್ ಅವನೇ ಒಂದು ಪಾರ್ಟಿ ಮಾಡಿದ್ದಾರೆ, ಅವರೇ ಜನ್ ಸ್ವರಾಜ್ ಪಾರ್ಟಿ ಅಂತ. ಸೊ ಅವ್ರು ಹೇಳ್ತಾರೆ, ನಿಷೇಧ ಆಗಿರುವಂಥ ಸಾರಾಯಿ ಮತ್ತು ನಿಷೇಧ ಆಗಿರುವಂಥ ಮದ್ಯಪಾನನ ನಾನು ಜಾರಿಗೆ ತರ್ತೀನಿ, ಅದರಲ್ಲಿ ಮೂವತ್ತು ಸಾವಿರ ಕೋಟಿ ಲಾಭ ಬರುತ್ತೆ, ಸೊ ಆ ಲಾಭದಲ್ಲಿ ನಾನು ಎಜುಕೇಷನ್ಗೆ ಬಳಸ್ತೀನಿ ಅಂತ ಹೇಳ್ತಾರೆ. ಮೊದಲನೇದಾಗಿ ಒಂದೆರಡು ನಿಮಿಷ ಪ್ರಶಾಂತ್ ಕಿಶೋರ್ ಯಾರು ಅಂತ ನಾನು ಹೇಳ್ಬಿಡ್ತೀನಿ. ಸೊ ಈತ ಒಂದು ಚುನಾವಣಾ ತಜ್ಞ. ಸೊ ಅಂದರೆ ಎಲ್ಲರೂ ಎಲೆಕ್ಷನ್ಸ್ ನಡೆದಾಗ ಈ ಒಂದು ಐಪ್ಯಾಕ್ ಅಂತ ಒಂದು ಸಂಸ್ಥೆ ಇರುತ್ತೆ. ಸೊ ಅದ್ರ ಮೂಲಕ ಇವನು ಹೆಸರು ಮಾಡಿದವರು. ಸೊ ಎರಡು ಸಾವಿರದ ಹದಿನಾಲ್ಕು ಮೋದಿಯವರು ಬರೋದಕ್ಕೆ, ಆ್ಯಂಡ್ then ಹದಿನೆಂಟು ಬಿಹಾರ, ವೆಸ್ಟ್ ಬೆಂಗಾಲ್ ಸೋತಿಲ್ಲ ಅಂದರೆ ಸೋತಿದ್ದಾರೆ, ಗೆದ್ದು ಗೆಲ್ಲಿಸಿದ್ದಾರೆ. ಸೊ ಇವರು ಪ್ರಶಾಂತ್ ಕಿಶೋರ್. ಸೊ ಇದನ್ನು ಇನ್ನೊಂದು ಎಪಿಸೋಡಲ್ಲಿ ಹೇಳ್ಬೇಕಾಗುತ್ತೆ, ಎಷ್ಟು ಗೆಲ್ಸಿದ್ದಾರೆ, ಎಷ್ಟು ಸೋತಿದ್ದಾರೆ, ಏನೇನು ಮಾಡಿದ್ದಾರೆ ಏನು ಅಂತ. ಬಟ್ ಇವಾಗ ಇವರೇ ಬಿಹಾರದಲ್ಲಿ ಜನಸ್ವರಾಜ್ ಅನ್ನೋ ಒಂದು ಪಕ್ಷ ಕಟ್ಟಿದ್ದಾರೆ. ಅಲ್ಲ, ಮನಸ್ಥಿತಿಗಳನ್ನ ನೋಡಿ. ಈಗ ಬಿಹಾರದ ಜನ ಆರೋಗ್ಯಕರವಾಗಿ ಮದ್ಯಪಾನ ಇಲ್ಲದೆ ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ತಾ ಇದ್ದಾರೆ. ಈ ವ್ಯಕ್ತಿ ಅಲ್ಲಿ ಹೋಗಿ ನಾನು ಮದ್ಯಪಾನ ಮತ್ತೆ ತರ್ತೀನಿ ಅಂತ ಹೇಳ್ತಾನಲ್ಲ, ಹೇಳ್ತಾರಲ್ಲ, ಇದು ಮತಿಗೆ ಹಿಡಿತನೋ ಅಥವಾ ಈ ಮನುಷ್ಯಂದು ಬುದ್ಧಿಗೆ ಹಿಡಿತನೋ? ಸೊ ಜನನೇ ಇದಕ್ಕೆ ಉತ್ತರ ಕೊಡಬೇಕು ಒಂದು. ಎರಡನೇದು, ಅಧಿಕಾರಕ್ಕೋಸ್ಕರ ಈ ಮಟ್ಟಕ್ಕೆ ಇವ್ರುಗಳು ಮದ್ಯಪಾನ ತರ್ತೀನಿ, ಏನು ಇನ್ನೊಂದು ರೇಸ್ ಕೋರ್ಸ್ ಆಡಿಸ್ತೀನಿ, ಮತ್ತು ಕೆಟ್ಟ ಜನಗಳಿಗೆ ಕೆಟ್ಟ ಚಟಗಳನ್ನ ಕೊಡುವಂಥ ಇಂಥವ್ರನ್ನ ಜನ ಗೆಲ್ಲಿಸ್ಬೇಕಾ? ಅಥವಾ ಇವರುಗಳು ಬರೋದ್ರಿಂದನೇ ಎಜುಕೇಷನ್ ಇಂಪ್ರೂವ್ ಮಾಡಬೇಕು, ಇದೇ ದುಡ್ಡಲ್ಲಿ ಇಂಪ್ರೂವ್ ಮಾಡಬೇಕಾ? ಸೊ ಬಿಹಾರದ ಜನತೆ ಯೋಚನೆ ಮಾಡಬೇಕು. ಒನ್ಸ್ ಅಗೇನ್ ಅಲ್ಲಿ Lalu Prasad Yadav and Nitish Kumar, B J P, N D A ಎಲ್ಲವೂ ಇದೆ. ಸೊ ಜನತೆ ಇಂಥವ್ರನ್ನ ಸಾರ್ವಜನಿಕವಾಗಿ ಛೀಮಾರಿ ಹಾಕಿ ಇಂಥ ವ್ಯಕ್ತಿಗಳನ್ನ ರಾಜಕೀಯವಾಗಿ ಅರ್ಥ ತಮ್ಮ ಹತ್ರಕ್ಕೂ ಬಿಟ್ಕೊಳ್ಳದೆ, ಸೊ ಬೇರೆ ಒಂದು ಆಲ್ಟರ್ನೇಟಿವ್ ಯಾವ ಪಕ್ಷ ಏನು ಎತ್ತ ಎಲ್ಲವನ್ನು ನೋಡಿ ಮತ ಹಾಕಬೇಕು ಬಿಹಾರದ ಜನತೆ. ಇಲ್ಲ ಅಂದರೆ ಮದ್ಯಪಾನ ಬರುತ್ತೆ, ಸಮಾಜದ ಸ್ವಾಸ್ಥ್ಯ ಹಾಳಾಗುತ್ತೆ. ಸೊ ಜನ ಯೋಚನೆ ಮಾಡಿ ವೋಟ್ ಮಾಡಿ.